ಎಲುಬಿಲ್ಲು ನಾಲ್ಗೆ ಅಂತ ಹೆಚ್ಚಿಗೆ ಮಾತಾಡಿದ್ರೆ ಕಚ್ಚಕ್ಕನ್ನಿಸ್ಬಿಡ್ಬೇಕಾಗ್ತದೆ. ಅಲ್ಲ, ನಾವು ಏನ್ ಹೇಳಕ್ ಬಂದಿದ್ದೀವಿ ಅಂತ ತಿಳ್ಕೊಂಡಿದೀಯ ನೀನು? ದ್ವೇಷ ವೈರತ್ವನ ಇಷ್ಟಕ್ಕೆ ಸಮಾಧಿ ಮಾಡಿ ಇಬ್ರು ಸಹೋದರತ್ವದಿಂದ ಬಾಳೋಣ ಅಂತ ನಾವು ಹೇಳಕ್ ಬಂದ್ರೆ ಕೊಂದು ಹಾಕ್ಬಿಡ್ತೀನಿ ಅಂತ ಬಂದು ಕಳ್ಕೊಂಡು ಬಂದಿದೀಯಲ್ಲ, ನಿನಗೆ ಸ್ವಲ್ಪನಾದ್ರೂ ಕಾಮನ್ ಸೆನ್ಸ್ ಇದೆಯಾ? ಪರಿಜ್ಞಾನ ಇದೆಯಾ? ಏ ನಂಜುಂಡ, ಹೊಡೆದಾಟ ಬಡದಾಟ ಅಂದ್ರೆ ನಮ್ಗೇನು ಹೊಸದಲ್ಲ ಕಣೋ. ಒಂದು ದಿವಸ ಹೊಡೆದಾಡ್ಲಿಲ್ಲ ಅಂತಂದ್ರೆ ಅವತ್ತು ಇಡೀ ರಾತ್ರಿ ನಮಗೆ ನಿದ್ದೆನೆ ಬರೋದಿಲ್ಲ. ಹೊಡೆದಾಟಕ್ಕೋಸ್ಕರ ನೀನು ಅರ್ಧ ರಾತ್ರಿಗೆ ನಮಗೆ ಆಹ್ವಾನ ಮಾಡು, ನಿದ್ದೆ ಕಣ್ಣಲ್ಲಿ ಎದ್ದು ಕಣ್ಣೊರೆಸ್ಕೊಂಡು ಸಿದ್ಧ ಆಗ್ಬಿಡ್ತೀವಿ. ಯಾಕೆ ಗೊತ್ತಾ? ಅದು ನಮಗೆ ಚಟ ಆಗೋಗ್ಬಿಟ್ಟಿದೆ. ಯುದ್ಧ ಹೊಡೆದಾಟದಿಂದ ಒಂದು ಘಟ ಉರುಳ ನಮ್ಮ ಹಠ ನಾವು ಬಿಡೋರಲ್ಲ. ಏನಂದೆ ನೀನು ನಮ್ಮ ಅಣ್ಣನಿಗೆ? ಏನು ಅಂದೆ? ಏನ್ ಸವಾಲ್ ಹಾಕಿದೆ ನೀನು? ತಾಕತ್ತು ಇದ್ದರೆ ತಾಕತ್ತು ಎಂಬ ಪದದ ಅರ್ಥ ಗೊತ್ತೇನು ನಿನಗೆ? ತಾಕತ್ತು ಅಂತಂದ್ರೆ ದೇಸಾಯಿ ಮನೆತನ, ದೇಸಾಯಿ ಮನೆತನ ಅಂದ್ರೆ ತಾಕತ್ತನ್ನ ದೇಸಾಯಿ ಮನೆತನದವ್ರು ಬಿಡಲ್ಲ, ದೇಸಾಯಿ ಮನೆತನದವ್ರನ್ನ ತಾಕತ್ತು ಬಿಡಲ್ಲ. ಏ ನಂಜುಂಡ, ಈಗ ನಾನ್ ನಿನ್ನ ಮೇಲೆ ಒಂದು ಸವಾಲ್ ಹಾಕ್ತೀನಿ. ನೀನು ಗುಂಡಿಗೆ ಇರೋ ಗಂಡಸೆ ಆಗಿದ್ದ, ನಿನ್ನಲ್ಲಿ ತಾಕತ್ತು ದಮ್ಮೆ ಇದ್ರೆ ಬಂದೂಕ ಎತ್ಕೊಂಡು ಬಂದಲ್ಲ ಸುಟ್ಟಾಕ್ತೀನಿ ಅಂತ ನಮ್ಮ ಮೂವರನ್ನು ಸುಟ್ಟಾಕಲೇ ನೋಡ್ತೀನಿ. ಏನೋ ಮಖ ನೋಡ್ತೀಯ ಬಾರಲೇ.
ಲೇ ಮಣಿಕಂಠ, ಇನ್ನು ತಲೆಯ ಮೇಲೆ ಮಾಸು ಹಾರಲಾರದ ಕೂಸು ಕಣೋ ನೀನು. ನೀನು ನನ್ನ ತಾಕತ್ ಬಗ್ಗೆ ಕೇಳ್ತಾ ಇದ್ಯಾ ಮಗನೇ? ಇವತ್ತು ನಿನ್ನ ಚಂಡಾಡ್ಲಿಲ್ಲ ಅಂದ್ರೆ ನಾನು ಮಣಿಕಂಠನೇ ಅಲ್ಲ.
ಬಿಡಿ, ಯಾಕ್ರಿ, ಏನಾಗಿದೆ ನಿಮಗೆ? ನಿಮಗೇನಾದ್ರೂ ತಲೆ ಕೆಟ್ಟಿದ್ಯಾ? ಯಾಕ್ರಿ, ಯಾಕಿಂತ ಕೆಲಸ ಮಾಡ್ತಾ ಇದ್ದೀರಾ? ದಯವಿಟ್ಟು ದಯವಿಟ್ಟು ನಿಮಗೆ ಕೈ ಮುಗಿದು ಕೇಳ್ಕೊಂತೀನಿ, ಬಿಟ್ಟು ಬಿಡಿ, ಬಿಟ್ಟು ಬಿಡಿ ಇದನ್ನೆಲ್ಲ. ನೋಡಿ, ನೀವೆಲ್ಲರೂ ಮರ್ಯಾದೆಯಿಂದ ಹೊರಟು ಹೋಗಿ ಇಲ್ಲಿಂದ.
ಸುಮಂಗಲ, ನಿನ್ನ ಗಂಡ ಸರಿಯಾಗಿರೋದು ಕೇಳು. ಇಲ್ಲದೆ ಹೋದ್ರೆ ಇದೇ ವೈರತ್ವ ಏನಾದ್ರೂ ಮುಂದುವರೆದಿದ್ಯಾ ಅಂದ್ರೆ ನಮ್ಮ ನಿಮ್ಮ ನಡುವೆ ಒಂದು ತಲೆ ಬೀಳೋದು ಗ್ಯಾರಂಟಿ. ಏ ನಂಜುಂಡ, ಹುಷಾರಾಗಿರು. ಏ ಮಣಿಕಂಠ, ನೀಲಕಂಠ,
ಹೋಗಲೇ ಲುಚ್ಚ ನನ್ನ ಮಕ್ಕಳ.
ಇನ್ನು ಮುಂದೆ ನಿನಗೆ ಪ್ರಾರಂಭ ಆಗ್ತಾ ಇದೆ.
ಯಾಕ್ರಿ ನಮಗ್ ಯಾಕ್ರಿ ಬೇಕು ಇಂಥ ದುಷ್ಟರ ಸಹವಾಸ? ಬೇಡ ರೀ, ಬೇಡ. ಇಂಥ ನೀಚರ ಸಹವಾಸ ನಮಗ್ ಬೇಡ. ನೋಡಿ, ಇದನ್ನೆಲ್ಲ ನೋಡ್ತಾ ಇದ್ರೆ ನನಗೆ ಯಾಕೋ ತುಂಬಾ ಭಯವಾಗ್ತಾ ಇದೆ ರೀ, ತುಂಬಾ ಭಯವಾಗ್ತಾ ಇದೆ.
ಸುಮಂಗಲ, ಈ ಲುಚ್ಚಗಳಿಗೆಲ್ಲ ನೀನ್ ಯಾಕೆ ಹೆದರ್ಕೊಂತ ಇದ್ಯಾ? ಗಂಡದೆಯ ಗುಂಡಿಗೆ ಇರೋ ಈ ನಿನ್ನ ಗಂಡನಿಗೆ ಯಾವ ಗಂಡಾಂತರನೂ ಬರೋದಿಲ್ಲ. ಹಾ, ಇದನ್ನೆಲ್ಲ ಮನಸ್ಸು ಹಚ್ಕೋಬೇಡ. ನಾನು ಸ್ವಲ್ಪ ತೋಟದ ಕಡೆ ಹೋಗಿ ಬರ್ತೀನಿ. ಈಗ ಪಂಡಿತರು ಬರಬಹುದು, ವೀರೇಶ ಹಾಗೂ ಕಾವ್ಯಾಳ ಮದುವೆ ವಿಚಾರ ಮಾತನಾಡೋದಕ್ಕೆ. ಅವರು ಬಂದ್ರೆ ಅವ್ರನ್ನ ತೋಟದ ಮನೆ ಕಡೆ ಕಳಿಸ್ಬಿಡು.
ಸರಿ, ಹಾಗೆ ಆಗಿ.
ಹೋಗ್ಬಿಟ್ಟು ಬರಲಾ?